ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಷ್ಟು ದಿನದಿಂದ ವಿಡಿಯೋ ಬಂದಿಲ್ಲ, ಎಲ್ಲ ಹಾಳಾಗಿ ಹೋಗಿದ್ನ ಅಂತ ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದೀರಾ ಅನ್ಕೊಂತೀನಿ. ಸೊ ಯಾರಾದರೂ ಬೇಜಾರು ಮಾಡ್ಕೊಂಡಿದ್ರೆ ಮನ್ಸಾಗಿ ಇಟ್ಕೊಂಬಿಟ್ರೆ, ಅದಕ್ಕೋಸ್ಕರ ಇವತ್ತೊಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇನ್ನು ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವು ಒಂದು ಪವರ್ ವೀಡರ್ ಆಗಲಿ, ಒಂದು ಪವರ್ ಟಿಲ್ಲರ್ ಏನಿದೆ ಅಂತ ಒಂದು ಎಕ್ವಿಪ್ಮೆಂಟ್ಸ್ನ ತಗೊಂಡೇ ಇರ್ತೀರಿ. ಸೊ ಇದನ್ನ ತಗೊಂಡಾದ್ಮೇಲೆ ಬರೀ ನಾವು ಈ ಕಳೆ ಕೊಚ್ಚೋದಕ್ಕೆ, ಸೊ ಇಂಥದಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡ್ರೆ, ಸೊ ಅದರಲ್ಲಿರೋಂಥ ಇನ್ನೊಂದು ಇನ್ನೊಂದಷ್ಟು ಏನಪ್ಪಾ ಅಂತ ಹೇಳಿದ್ರೆ ಉಪಯೋಗಗಳನ್ನ ನಾವು ತಿಳ್ಕೊಂಡಿರೋ ಹಾಗೆ ಬಿಟ್ಬಿಡ್ತೀರಿ. ಸೊ ಆದ ಕಾರಣ ಇವತ್ತು ಒಬ್ರು ನಮ್ಮ ಗೊತ್ತಿರೋ ಅಂತ ಆಪ್ತರೇ ಆದಂಥವ್ರು ಒಬ್ರು, ಸೊ ಆ ಪವರ್ ವೀಡರ್ಗೆ ಅಟ್ಯಾಚ್ಮೆಂಟ್ಸ್ ಯಾವ ರೀತಿ ಎಲ್ಲ ಮಾಡ್ಕೊಂಡಿದ್ದಾರೆ, ಸೊ ಯಾವುದೆಲ್ಲ ಪರ್ಪಸ್ ಬಳಕೆ ಮಾಡ್ತಾರೆ, ಮತ್ತೆ ಪವರ್ ವೀಡರ್ ಎಷ್ಟು ಎಚ್ ಪಿದು, ಮತ್ತೆ ಏನೇನು ಇನ್ಸ್ಟ್ರೂಮೆಂಟ್ಸ್ ಇದೆ, ಸೊ ಈ ಎಲ್ಲ ಒಟ್ಟಾರೆ ಮಾಹಿತಿಯನ್ನ ಅವರಿಂದ ಇವತ್ತು ತಿಳ್ಕೊಳ್ಳೋಣ. ಈ ಮಾಹಿತಿ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿರುತ್ತೆ, ದಯವಿಟ್ಟು ಸ್ಕಿಪ್ ಮಾಡ್ದಿರಾ ನೋಡಿ. ನಿಮ್ಗೆ ಸಹಕಾರ ಕೊಟ್ಟರೆ ನಾನು ಇನ್ನಷ್ಟು ವಿಡಿಯೋಗಳು ಮಾಡ್ತೀನಿ. ಸೊ ಬನ್ನಿ ಈಗ ವಿಡಿಯೋಗೆ ಹೋಗೋಣ. ಸೊ ಇನ್ನ ನಾರ್ಮಲ್ ಆಗಿ ನೋಡೋದಾದ್ರೆ ನೀವು ನೋಡ್ತಿರ್ಬೋದು, ಇದು ಪವರ್ ವೀಡರ ಪವರ್ ಇದ power weeder.
Four eight Four eight.
So ಹತ್ರ ಬನ್ನಿ. ಸೊ ಇವರು ನಮ್ಮ ಲೋಕೇಶ್ ಅವರು. ಸೊ ಇವ್ರು ನಾನು ಆಕ್ಚುಲಿ ನಾನು ಪವರ್ ವೀಡರ್ ತಗೊಬಂದು ಬರೀ ತೋಟದಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಇದು ಕಳೆ ಕೊಚ್ಚೋದಕ್ಕೆ, ಸೊ ಇಂಥದಕ್ಕೆ ಮಾತ್ರ ಬಳಕೆ ಮಾಡ್ತಾ ಇದ್ದೆ. ಬಟ್ ಇವ್ರು ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಆಲ್ಮೋಸ್ಟ್ ಲಗೇಜ್ನ ಕ್ಯಾರಿ ಮಾಡೋದಕ್ಕೆ, ಸೊ ಇಂಥದ್ದೆಲ್ಲ ಮಾಡೋದಕ್ಕಂತಾನೆ ಒಂದು ಟ್ರಾಲಿ ಸಹ ಸಮೇತ ಮಾಡ್ಕೊಂಡಿದ್ದಾರೆ. ಸೊ ಇದು ಎಷ್ಟು ಎಚ್ ಪಿ ಇದು, ಸೊ ಇದೆಲ್ಲ ಅವರಿಂದಾನೇ ತಿಳ್ಕೊಳ್ಳೋಣ. ನಮಸ್ಕಾರ ಲೋಕೇಶ್ ಅವರೇ.
ಹಾಂ, ನಮಸ್ಕಾರ ಸರ್.
ಸೊ ಈಗ ನೀವು ಪವರ್ ವೀಡರ್ ತಗೊಬಂದು ನಿಮ್ಮ ಓನ್ ಯೂಸ್ಗೆ ಬಳಕೆ ಮಾಡ್ತಾ ಇದ್ರಿ ಫಸ್ಟು.
ಹೌದು ಹೌದು, ಕರೆಕ್ಟ್. ಹಾಂ ಹಾಂ,
ಸೊ ಅದಾದ್ಮೇಲೆ ಈಗ ಏನ್ ಮಾಡ್ತಾ ಇದ್ದೀರಾ? ಸೊ ಬೇರೆ ಕಡೆ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನೂ ಮಾಡ್ತಾ ಇದ್ದೀರಾ.
ಕೆಲಸ ಮಾಡ್ತಾ, ಹೌದು, ಮಾಡ್ತಾ ಇದ್ದೀವಿ, ಹೌದು.
ಸೊ ಮತ್ತೆ ನಿಮ್ಮ ಸ್ವಂತ ಕೆಲಸಗಳಿಗೆ ನಾನು ಸುಮಾರು ಸಲ ಇವ್ರು ನೀವು ಇದನ್ನ ಓಡಿಸ್ಕೊಂಡು ಹೋಗುವಾಗ ನೋಡ್ತಿದ್ದೆ.
ಹಾಂ,
ಸೊ ತುಂಬಾ ದಿನದಿಂದ ನಿಮ್ಮ ಹತ್ರ ಒಂದು ವಿಡಿಯೋ ಮಾಡ್ಕೋಬೇಕು ಅನ್ಕೊಂಡಿದ್ದೆ.
ಹೌದೌದು, ಹಾಂ, ಹೌದು, ಹ್ಞೂ,
ಸೊ ಇದನ್ನ ಇದನ್ನ ನೀವು ತರಕಾರಿ ಸಾಕ್ಸೋದಕ್ಕೂ ಸಹ ಯೂಸ್ ಮಾಡ್ಕೊಂತ ಇದ್ದೀರಾ.
ಹೌದು, ಕರೆಕ್ಟ್ ಮಾಡ್ತಾ ಇದ್ದೀವಿ.
ಸೊ ಇವಾಗ ಒಂದ್ ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಗಳಿಗಾಗಿ ಒಂದ್ ಸ್ವಲ್ಪ ಡೀಟೇಲ್ ಆಗಿ ಒಂದ್ ಸ್ವಲ್ಪ ಮಾಹಿತಿ ಕೊಟ್ರಿ, ನಾನು ಕೇಳೋ ಪ್ರಶ್ನೆಗಳಿಗೆ ಒಂದ್ ಸ್ವಲ್ಪ ಆನ್ಸರ್ ಕೊಟ್ರೆ ಸೊ ಆ ಮಾಹಿತಿ ಅವ್ರಿಗೆ ರೀಚ್ ಆಗುತ್ತೆ.
ಸರಿ ಸರಿ, ಕೊಡ್ತೀನಿ ಕೊಡ್ತೀನಿ.
ಸೊ ಬನ್ನಿ ಇನ್ನ ಆ ವೀಡರ್ ಬಂದು ಇದು ಎಷ್ಟು ಎಚ್ ಪಿದು?
Seven H P, gear box ಒಂಬತ್ತು.
ಏಳು ಎಚ್ ಏಳು ಎಚ್ ಪಿದು, ಗೇರ್ ಬಾಕ್ಸು ಒಂಬತ್ತು.
ಹಾಂ, ಒಂಬತ್ತು.
ಓಕೆ, ಸೊ ಇದು ಇದರ ಪ್ರೈಸ್ ಹೇಳೋದಾದ್ರೆ ಎಷ್ಟಿದೆ?
ಏಯ್ಟಿ ಫೈವ್ ತೌಸಂಡ್. ಹ್ಞೂ, ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ. ಸೊ ಆಯಿತು. ಸೊ ಇದನ್ನ ಬರೀ ನೀವು ಫಸ್ಟಲ್ಲಿ ಯೂಸ್ ಮಾಡ್ತಾ ಇದ್ದು ತೋಟ ನಿಮ್ಮ ಓನ್ ಯೂಸಿಗೆ ಮಾತ್ರ, ಇವಾಗ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ.
ಓನ್ ಯೂಸ್ ಮಾತ್ರ ಯೂಸ್ ಮಾಡ್ತಾ ಇದ್ದು. ಹೌದು ಹೌದು, ಹಾಂ ಹಾಂ,
ಸೊ ನೀವು ಈಗ ಹೊರಗಡೆ ಕೆಲ್ಸಕ್ಕಂತ ಹೋಗ್ತೀರಾ.
ಹೌದು.
ಸೊ ಒಂದು ಪರ್ ಅವರ್ ಲೆಕ್ಕ ತಗೊಂತೀರಾ ಅಥವಾ ಜಮೀನು ವಿಸ್ತೀರ್ಣದ ಮೇಲೆ ನೀವು ಅಮೌಂಟ್ ತಗೊಳ್ತೀರಾ?
ಒಂದು ಅವರ್ಗೆ ತೌಸಂಡ್ ಟೂ ಹಂಡ್ರೆಡ್.
ಒಂದು ಅವರ್ಗೆ
ಒಂದು ಅವರ್ಗೆ ತೌ ತೌಸಂಡ್ ರುಪೀಸ್.
ಒಂದ್ ಅವರ್ಗೆ ತೌಸಂಡ್ ರುಪೀಸ್. ಸ್ವಲ್ಪ ಹತ್ರ ನಿಮಗೆ ಅದು ಕೇಳಿಸುತ್ತಾ ಇಲ್ಲ.
ಹಾಂ ಹಾಂ
ಸೊ ಸರಿ, ಇದು ವೀಡರ್ದು ಬಂದು ಎಂಬತ್ತೈದು ಸಾವಿರ ಆಯ್ತು.
ಎಂಬತ್ತೈದು ಸಾವಿರ.
ಸೊ ಈಗ ನೀವು ನೀವು ತಗೊಂಡಿರುವಂತ ಇನ್ಸ್ಟ್ರೂಮೆಂಟ್ಗಳನ್ನೆಲ್ಲ ಕ್ಯಾರಿ ಮಾಡೋದಕ್ಕೆಲ್ಲ ಒಂದು ಟ್ರಾಲಿ ಮಾಡ್ಕೊಂಡಿದ್ದೀರಾ.
ಹಾಂ, ಹೌದೌದು.
ಈ ಟ್ರಾಲಿ ಎಷ್ಟಾಗುತ್ತೆ?
ಹಾಂ, ನಲ್ ನಲವತ್ತೈದು ಸಾವಿರ ಆಗುತ್ತೆ.
ನಲವತ್ತೈದು ಸಾವಿರ. ಸೊ ಎಲ್ಲಿ ಮಾಡಿಸಿದ್ದು?
ನಲವತ್ತೈದು ಸಾವಿರ. ಇದು ಹೊಸಕೋಟೆಯಲ್ಲಿ ಮಾಡ್ತೀವಿ, ಹೊಸಕೋಟೆ.
ಹೊಸಕೋಟೆಯಲ್ಲಿ. ಸೊ ಅಂಗಡಿ ಅಡ್ರೆಸ್ಸು ಹೆಸರು ಏನಾದ್ರು ಗೊತ್ತಿದ್ರೆ ಅಪ್ಡೇಟ್ ಮಾಡ್ತೀರಾ?
ಹೆಸರು ಹೆಸರು ಅಂತ ಗೊತ್ತಿಲ್ಲ, ಮರ್ತೋಗಿದ್ದೀನಿ.
ಗೊತ್ತಿಲ್ವಾ? ಹಾ, ಸೊ ಎಲ್ಲಿ ಬರುತ್ತೆ ಅಡ್ರೆಸ್ ಆದ್ರೂ ಹೇಳ್ರಿ.
ಅಡ್ರೆಸ್ಸು ಹೊಸಕೋಟೆ ಟರ್ನಿಂಗಲ್ಲಿ ಹಿಂಗೆ ಹೋದರೆ ಲೆಫ್ಟ್ ಸೈಡಲ್ಲೇ ಇದೆ ಅಂಗಡಿ.
ಸಂತೆ ಹತ್ರ.
ಹಾಂ, ಸಂತೆ ಹತ್ರ. ಅದು ಆಪೋಸಿಟೇ ದೊಡ್ಡ ಸಂತೆ ಕಡೆ ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲೇ ಒಂದು ದೊಡ್ಡದಾಗ ಒಂದು ಇದು ಸಾಹೇಬ್ರು ಅಂಗಡಿ ಮಾಡ್ಕೊಂಡಿದ್ದಾರೆ.
ಹಾ, ಸಂತೆ ಸಂತೆ ಗೇಟಲ್ಲಿ. ಹಾ ಹಾ ಸೊ ಅಲ್ಲಿ ಪವರ್ ವೀಡರ್ ಎಲ್ಲ ಎಲ್ಲ ಆರೆಂಜ್ ಕಲರ್ದಲ್ಲ ಇರೋದು, ಸ್ಟೆಲ್ತ್ ಇರ್ಬೇಕಲ್ಲ, ಎಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಅವ್ರ ಹತ್ರ ನಾವು ತೊಗೊಂಬಂದ್ವಿ. ಎಲ್ಲ ಇದೆ. ಹಾಂ ಹಾಂ, ಎಲ್ಲ. ಹೌದೌದು ಹೌದೌದು. ಹಾಂ ಹಾಂ, ಎಲ್ಲ ಥರ ಎಲ್ಲದಕ್ಕೂ ಇದೆ.
ಸೊ ಸ್ನೇಹಿತರೆ, ನೀವು ನೋಡಿ, ಈಗ ಹೊಸಕೋಟೆ ಹತ್ರ ಬಂದು ಸಂತೆ ಗೇಟ್ ಹತ್ರ ಒಂದು ಪವರ್ ವೀಡರ್ ದೊಡ್ಡದ ಅಂಗಡಿ ಇದೆಯಂತೆ. ಸೊ ಅಲ್ಲಿ ಹೋದ್ರೆ ನಿಮ್ಗೆ ಈ ಟ್ರಾಲಿ ಅನ್ನೋದು ನಿಮ್ಗೆ ನೀವು ಧಾರಾಳವಾಗಿ ಮಾಡಿಸ್ಕೊಬೋದು. ಸೊ ಇದು ಇದರ ಪ್ರೈಸ್ ಎಷ್ಟು ಹೇಳಿದ್ದು ನೀವು?
ನಲ್ವತ್ತು ಸಾವಿರ ನಲ್ವತ್ತು ಸಾವಿರ.
ಟ್ರಾಲಿ ನಲ್ವತ್ತು ಸಾವಿರ. ನಲ್ವತ್ತು ಸಾವಿರ ರೂಪಾಯಿಗೆ ಒಂದು ಪುಟ್ಟದಾದ ಟ್ರಾಲಿ ಯೂಸ್ ಮಾ ತಗೊಂಡು ಯೂಸ್ ಮಾಡ್ಕೊಬೋದು. ಸರ್, ನೀವು ಒಟ್ಟಾರೆ ಇದರಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ಅಂದ್ರೆ ಒಂದು ಐನೂರು ಕೆ ಜಿ ಅಷ್ಟು ಹಾಕೊಂಡಿದ್ದೀರಾ ಹಾಕೊಂಡಿದ್ದೀರಾ
ಹಾಂ, ಐನೂರು ಕೆ ಜಿ ಮಿನಿಮಮ್. ಮಿನ್ ಮೇನ್ ಮಿನಿಮಮ್ ಐ ಐನೂರು ಕೆ ಜಿ ಹಾಕ್ಕೊಂಡಿದ್ದೀರಿ ಹಾಕ್ಕೊಂಡಿದ್ದೀರಿ.
ಹಾಕೊಂಡಿದ್ದೀರಾ ಅಷ್ಟು? ಸೊ ನೋಡ್ತಿರ್ಬೋದು ಸ್ನೇಹಿತರೆ, ಒಂದು ಐನೂರು ಕೆ ಜಿ ಅಷ್ಟು ವೆಯ್ಟ್ನ ಇವರು ಧಾರಾಳವಾಗಿ ಹಾಕೊಂಡು ಆ, ಏನೋ ಒಂದು ಸೆಂಟಿಂಗು ಅಥವಾ ಅವ್ರದೇ ಆದ ತರಕಾರಿ ಬೆಳೆಗಳನ್ನ ಕಂಪ್ನಿಗಳಿಗೆ ಸಾಗಾಣ ಸಾಗಾಟ ಮಾಡೋದಕ್ಕೆ ಎಲ್ಲ ಸೊ ಈ ಟ್ರಾಲಿನ ಬಳಕೆ ಮಾಡ್ಕೊಂತಾರೆ. ಸೊ ಇದು ವೀಡರ್ ಬಂದು ಏಟ್ ಎಚ್ ಒಂಬತ್ತು ಎಚ್ ಪಿ ಅಲ್ವಾ?
Seven H P, gear box nine.
ಏಳು ಎಚ್ ಪಿ ಗೇರ್ ಬ್ಯಾಗ್ಸು ಒಂಬತ್ತಂತೆ.
ಹಾಂ ಹಾಂ
ಸೊ ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು, ಆರಾಮಾಗಿ ಒಂದು ಸೀಟ್ ಸಹ ಇದೆ, ಒಂದು ಮಿನಿ ಟ್ರ್ಯಾಕ್ಟರ್ ಟೈಪ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಒಂದೇ ಒಂದು ಸ್ಪೀಡ್ ಒಂದ್ ಸ್ವಲ್ಪ ಕಡಿಮೆ ಇರ್ತದೆ, ಅದನ್ನ ಹೊರತುಪಡಿಸಿ ಇನ್ನು ಮಿಕ್ಕಾದೆಲ್ಲ ಕೆಲಸ ಆರಾಮಾಗಿರ್ತದೆ.
ಹಾಂ ಹಾಂ ಹೌದು.
ಸೊ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಅಣ್ಣ, ಈಗ ಇದೆಲ್ಲ ಆಯ್ತು, ಇನ್ನ ಈ ಒಳಗಡೆ ಇನ್ಸ್ಟ್ರೂಮೆಂಟ್ಗಳಿದಾವಲ್ಲ, ಸೊ ಇದು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಗೋಣ ಇವಾಗ.
ಹಾಂ, ಸರಿ.
ಸೊ ಇದಕ್ಕೆ ನೋಡಿ ಸ್ನೇಹಿತರೆ, ಬ್ರೇಕು ಇದ್ರಲ್ಲೇ ಕೊಟ್ಟಿದ್ದಾರೆ.
ಟ್ರಾಲಿನಲ್ಲಿ ಕೊಟ್ಟಿದ್ದಾರೆ.
ಟ್ರಾಲಿಗೆ ಬ್ರೇಕು ಇಲ್ಲಿದೆ. ಸೊ ಇದು ಟ್ರಾಲಿಗೆ ಇದೇನು ಆಗೋದಿಲ್ವಲ್ಲ?
ಹೌದೌದು, ಇದು ಇದೆ ಇದೇ ಆಗೋದು.
ಅಲ್ಲ, ಹ್ಮ್
ಗಾಡಿಗೆ ತಕ್ಕಂಗೆ ಟ್ರಾಲಿ ಕೊಡ್ತಾರೆ.
ನೋಡ್ತಿರ್ಬೋದು ಸ್ನೇಹಿತರೆ, ಬ್ರೇಕ್ ಸಮೇತ ಇದೆ ಟ್ರಾಲಿಗೆ. ಸೊ ಇನ್ನು ಬನ್ನಿ, ಅಟ್ಯಾಚ್ಮೆಂಟ್ಸ್ ಏನಿದೆ ಅಂತ ಹೇಳ್ಬಿಟ್ಟು ಈಗ ನೋಡೋಣ. ಈಗ ನೋಡ್ತಿರ್ಬೋದು, ಇದರಲ್ಲಿ ಬಂದು ನಾರ್ಮಲ್ ಆಗಿ ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂತ ಹೇಳಿದ್ರೆ ಈ ನಾರ್ಮಲ್ ಆಗಿ ಟೈರ್ ಚಕ್ರನ ಬಳಕೆ ಮಾಡ್ಕೊಂತಾರೆ. ಸೊ ತೋಟದಲ್ಲಿ ವರ್ಕಿಂಗಿಗೆ ಅಥವಾ ಬೇರೆ ತೋಟದಲ್ಲಿ ಕೆಲ್ಸಕ್ಕಂತ ಹೋದಾಗ ಏನ್ ಮಾಡ್ತಾರೆ, ಇದನ್ನ ರಿಮೂವ್ ಮಾಡಿ ಇಲ್ಲೇನಿದೆ ನೋ ನೋಡ್ತಿರ್ಬೋದು ಸ್ನೇಹಿತರೆ. ಸೊ ಇದು ಬಂದು ಒಂದು ಸೆಟ್ ಆಫ್ ಬ್ಲೇಡ್ಸ್ ಇದೆ.
ನೋಡ್ತಿರ್ಬೋದು, ಆ ಕಡೆ ಈ ಕಡೆಗೆ ಎರಡು ಸೆಟ್ ಬ್ಲೇಡ್ ಇದೆ. ಸೊ ಇದು ಬಂದು ನಾರ್ಮಲ್ ಆಗಿ ರೋಟೋವೇಷನ್ ಅಂದ್ರೆ ಕಳೆ ಕೊಚ್ಚೋದಕ್ಕಾಗ್ಲಿ, ನೆಲನ ಮಣ್ಣನ್ನ ಲೂಸ್ ಮಾಡೋದಕ್ಕಾಗ್ಲಿ, ಇಂಥದಕ್ಕೆಲ್ಲ ಇದನ್ನ ಬಳಕೆ ಮಾಡ್ಕೋತಾರೆ.
ಹ್ಞೂ
ಇನ್ನ ಇದನ್ನ ಕೇಜ್ ವೀಲ್ ಅಂತಾರೆ, ಕಬ್ಬಿಣದ ಚಕ್ರ ಅಂತಾರೆ. ಸೊ ಈ ಅಟ್ಯಾಚ್ಮೆಂಟ್ ಏನಕ್ಕಪ್ಪ ಅಂತ ಹೇಳಿದ್ರೆ, ಈ ನೇಗಿಲ್ ಹಾಕೊಂಡಾಗ ಸೊ ಅಥವಾ ಏನಾದ್ರು ಇದು ರಿಡ್ಜರ್ ಅಂತಾರಲ್ವಾ, ಸೈಡ್ ಮಣ್ಣು ಸೈಡ್ ತಳ್ಳೋದಕ್ಕೆ ಆ ತರದ್ದೆಲ್ಲ ಹಾಕೊಂಡಾಗ ಏನಾಗುತ್ತೆ, ಈ ಕೇಜ್ ವೀಲ್ ಅನ್ನೋದು ಕಬ್ಬಿಣದ ಚಕ್ರ ಅನ್ನೋದು ಯೂಸ್ ಆಗುತ್ತೆ. ಸೊ ಇವಾಗ ಇವರು ನೆಲನ ಲೂಸ್ ಮಾಡೋದಕ್ಕೆ ಬ್ಲೇಡ್ಸ್ ಹಾಕೊಂಡಿದ್ದಾರೆ. ಮತ್ತೆ ಕೇಜ್ ವೀಲ್ ಬಂದು ಈಗ ಅಲ್ವೇ ಹೊಡಿಬೇಕಂತ, ಈಗ ಸೊಪ್ಪಿನ ಬೆಳೆ ಹಾಕಿ, ಆ, ಸೊಪ್ಪಿನ ಬೀಜ ಹಾಕಿ ಆ ಸೊಪ್ಪಿನ ಬೀಜನ ಮುಳುಗಿಸ್ಬೇಕು ಅಂತ ಹೇಳ್ಬಿಟ್ಟು ಆ, ಏನ್ ಮಾಡ್ಕೊಂಡಿದ್ದಾರೆ ಇಲ್ಲಿ ನೋಡ್ತಿರ್ಬೋದು. ಸೇಮ್ ನಮ್ಮ ಒಂದು ಜೊತೆ ಹಸುಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ಬೋದು ಆ ರೀತಿ ಇದ್ರಲ್ಲಿ ಕೆಲಸ ಮಾಡ್ಕೋಬಹುದು.
ಹೌದೌದು,
ಸೊ ಬೀಜನ ಎರಚಿದಾದ್ಮೇಲೆ ಬೀಜನ ಇದನ್ನ ಮುಳುಗ್ಸೋದಕ್ಕೆ ಸೊ ಈ ತರ ಸೆಟಪ್ ಅಂತ ಮಾಡ್ಕೊಂಡಿದ್ದಾರೆ.
ಮುಳಿಸೋದು.
ಸೊ ನೋಡ್ತಿರ್ಬೋದು ಸ್ನೇಹಿತರೆ, ನಾವು ವೀಡರ್ನ ತಗೊಂಬಂದು ಬರೀ ಒಂದೇ ಒಂದೇ ಉಪಯೋಗಕ್ಕೆ ಅಂದ್ರೆ ಕಳೆ ಕೊಚ್ಚೋದಕ್ಕೆ ಮತ್ತೆ ಮಣ್ಣನ್ನ ಲೂಸ್ ಮಾಡೋದಕ್ಕೆ ಮಾತ್ರ ಬಳಕೆ ಮಾಡ್ಕೊಳ್ಳೋದಕ್ಕೆ ಇಂತ ಈ ರೀತಿಯಾದ ಒಂದು ಸೆಟಪ್ ಮಾಡ್ಕೊಂಡೆ ಮಾಡ್ಕೊಂಡಿದ್ದೆ ಆದ್ರೆ ಸ್ವಂತ ಕೆಲಸಗಳು ಇದ್ದಾಗ ಸ್ವಂತ ಕೆಲಸ ಮಾಡ್ಕೊಂಡು, ಉಳಿದ ಟೈಮಲ್ಲಿ ಏನಾದರೂ ಫ್ರೀ ಟೈಮ್ ಇದ್ದಾಗ ಹೊರಗಡೆ ಅಕ್ಕಪಕ್ಕ ತೋಟದವರು ಆ ಥರ ಯಾರಾದರೂ ಕರೆದಾಗ ಅವ್ರಿಗೋಗಿ ಬೆಳೆ ಹಾಕ್ಕೊಡೋದಾಗ್ಲಿ ಅಥವಾ ನೋಡಿ ಮಣ್ಣನ್ನ ಲೂಸ್ ಮಾಡೋದಾಗ್ಲಿ, ಸೊ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ್ರೆ ನಮ್ಮ ಮಿಷನ್ಗೆ ಒಂದು ಸ್ವಂತ ಕೆಲಸ ಜೊತೆಗೆ ಒಂದು ಸ್ವಲ್ಪ ಆದಾಯನ ಗಳಿಸ್ಬೋದು ಅಂತ ಇವರ ಒಂದು ಒಪಿನಿಯನ್ನು. ಸೊ ಲೋಕೇಶ್ ಅವರೇ, ದಯವ ನೀವು ನಿಮ್ಮ ಟೈಮ್ ಕೊಟ್ಟು ನಮಗೋಸ್ಕರ ಒಂದು ಸ್ವಲ್ಪ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹಾಂ ಹಾಂ, ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲರಿಗೂ ಈ ಮಾಹಿತಿ ತುಂಬಾ ಇನ್ಫಾರ್ಮೇಟಿವ್ ಅನ್ಸಿದ್ರೆ ದಯವಿಟ್ಟು ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ರೈತರನ್ನ ಬೆಳೆಸಿ, ರೈತರು ಬೆಳೆದ್ರೆ ದೇಶ ಬೆಳೆಯುತ್ತೆ. ಸೊ ಧನ್ಯವಾದಗಳು, ಶುಭ ದಿನ.